Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಬಂದು sankranti ಹಬ್ಬದ ವಿಶೇಷ ವ್ಲಾಗ್ ಆಗಿರುತ್ತೆ. sankranti ಹಬ್ಬ ಯಾವ ದಿನ ಆಚರಣೆ ಮಾಡಬೇಕು ಅನ್ನೋದು, ಯಾಕಂದರೆ ಕ್ಯಾಲೆಂಡ್ರಲ್ಲೆಲ್ಲನೂ 15ನೇ ತಾರೀಕು ತೋರಿಸ್ತಾ ಇದೆ. ಕೆಲವೊಬ್ಬರು 14ನೇ ತಾರೀಕು ಅಂತ ಹೇಳ್ತಿದ್ದಾರೆ. 14ನೇ ತಾರೀಕು ಮಾಡಬೇಕಾ, 15ನೇ ತಾರೀಕು ಮಾಡಬೇಕಾ, ಯಾವ ದಿನ ಮಾಡಬೇಕು ಅನ್ನೋದು ತುಂಬ ಕನ್ಫ್ಯೂಷನಲ್ಲಿದೆ. ಹಾಗಾಗಿ ಈ ವ್ಲಾಗಲ್ಲಿ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾವ ದಿನ ಆಚರಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ಪ್ರತಿ ವರ್ಷ sankranti ಹಬ್ಬ ಯಾವಾಗಲೂ 14ನೇ ತಾರೀಕೆ ಬರುತ್ತೆ. ಕೆಲವೊಂದು ಸಲ ಮಾತ್ರ 15ನೇ ತಾರೀಕು ಬರುತ್ತೆ. ಇನ್ನು ಈ ವರ್ಷ ಕೂಡ ನಮಗೆ 15ನೇ ತಾರೀಕೆ ಬಂದಿದೆ ಹಬ್ಬ. ಕೆಲವೊಬ್ಬರು ಮಾತ್ರ 14ನೇ ತಾರೀಕು ಮಾಡ್ತಾ ಇದ್ದಾರೆ. ಆದರೆ 14ನೇ ತಾರೀಕು ಮಧ್ಯಾಹ್ನ 3 ಗಂಟೆ 6 ನಿಮಿಷಕ್ಕೆ ಹಬ್ಬ ಸ್ಟಾರ್ಟ್ ಆಗುತ್ತೆ. ಅಂದರೆ ಗ್ರಹಗಳ ಅಧಿಪತಿಯಾದ ಸೂರ್ಯದೇವ ಧನುರಾಶಿನ ಬಿಟ್ಟು ಮಕರ ರಾಶಿಗೆ ಬರೋದು ಮಧ್ಯಾಹ್ನ 3 ಗಂಟೆ 6 ನಿಮಿಷಕ್ಕೆ. ಹಾಗಾಗಿ ಮಧ್ಯಾಹ್ನದ ಮೇಲೆ ಯಾರೂ ಹಬ್ಬನ ಆಚರಣೆ ಮಾಡಲ್ಲ. ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮಗೆ ಮುಂಜಾನೆ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಎದ್ದು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಹಬ್ಬ ಆಚರಣೆ ಮಾಡಿನೇ ಅಭ್ಯಾಸ ಇರೋದ್ರಿಂದ ಯಾವಾಗಲೂ ಕೂಡ ನಾವು ಅದೇ ಥರನೇ ಮಾಡ್ತೀವಿ. sankranti ಹಬ್ಬದಲ್ಲೂ ಕೂಡ ಅದೇ ಥರನೇ ಮಾಡಬೇಕು. ಇದು ಸೂರ್ಯ ಧನುರಾಶಿ ಬಿಟ್ಟು ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಎದ್ದು ನಾವು ಸ್ನಾನ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನಮಗೆ sankranti ಹಬ್ಬ ಬುಧವಾರ ಇರೋದಿಲ್ಲ, ಗುರುವಾರ ಮಾಡಬೇಕಾಗತ್ತೆ. ಬುಧವಾರ ಬಂದು ಏಕಾದಶಿ ಇದೆ. ಏಕಾದಶಿ ಇರೋದ್ರಿಂದ ಏಕಾದಶಿ ದಿನ ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹಬ್ಬದ ದಿನ ಏಕಾದಶಿ ಇದ್ದು ಹಬ್ಬ ಮಾಡೋಕ್ಕಾಗಲ್ಲ. ಅವತ್ತು ನಾವು ಅನ್ನದ ಏನು ಅಡುಗೆಗಳನ್ನು ನಾವು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಮಧ್ಯಾಹ್ನದ ಮೇಲೆ ಕೂಡ ನಾವು ಹಬ್ಬ ಆಚರಣೆ ಮಾಡೋಕ್ಕಾಗದೇ ಇರೋ ಕಾರಣದಿಂದ sankranti ಹಬ್ಬನ 15ನೇ ತಾರೀಕು ಗುರುವಾರ ಆಚರಣೆ ಮಾಡ್ತಾ ಇರೋದು. ಗುರುವಾರ ಬೆಳಗಿನ ಜಾವನೇ ಎದ್ದು ನಾವು ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಾವು ಕೂಡ ಶುದ್ಧಿಯಾಗಿ ದೇವರಿಗೆ ದೀಪ ಹಚ್ಚಿ ಸೂರ್ಯನ ಆಗಮನ ಮಾಡ್ಕೊಬೇಕಾಗತ್ತೆ. ಇನ್ನು ಬುಧವಾರದ ದಿನ ಏಕಾದಶಿ ಇರೋದ್ರಿಂದ 14ನೇ ತಾರೀಕು ಏಕಾದಶಿನ ಮಾಡಿ ನಾವು ಗುರುವಾರದ ದಿನ ಏಕಾದಶಿನ ವ್ರತ ಬಿಟ್ಟು ಅನ್ನಪ್ರಸಾದ ಸ್ವೀಕರಣೆ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಗುರುವಾರನೇ sankranti ಹಬ್ಬನ ಮಾಡಬೇಕಿರೋದು. ಇನ್ನು ಜನವರಿ 14ನೇ ತಾರೀಕು ಕೂಡ ತುಂಬ ಮುಖ್ಯವಾಗಿರೋ ದಿನನೇ ಆಗಿರುತ್ತೆ. ಯಾಕಂದರೆ ಅವತ್ತು ಏಕಾದಶಿ ಬಂದಿದೆ. ಅದರಲ್ಲೂ ಏಕಾದಶಿ ಬುಧವಾರ ಬಂದಿದೆ. ಬುಧವಾರ ವಿಷ್ಣುವಿಗೆ ತುಂಬ ಪ್ರಿಯವಾದ ವಾರ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಏಕಾದಶಿ ವ್ರತನೂ ಕೂಡ ಆಚರಣೆ ಮಾಡಬೇಕಾಗತ್ತೆ. ಇನ್ನು ಏಕಾದಶಿ ವ್ರತದಲ್ಲಿ ನಾವು ಅನ್ನ ಸ್ವೀಕರಣೆ ಮಾಡೋ ಹಾಗಿಲ್ಲ. ಅನ್ನನ ಬಿಟ್ಟು ಉಪವಾಸ ಇದ್ದು ನಾವು ದೇವರಿಗೆ ದೇವರ ಪ್ರಾರ್ಥನೆ ಮಾಡಿಕೊಂಡು ಇರಬೇಕಾಗತ್ತೆ. ಜೊತೆಯಲ್ಲಿ ಉತ್ತರಾಯಣ ಪುಣ್ಯಕಾಲ ಕೂಡ ಶುರುವಾಗ್ತಾ ಇರೋದ್ರಿಂದ ಮಧ್ಯಾಹ್ನ 3 ಗಂಟೆ 6 ನಿಮಿಷಕ್ಕೆ ಆ ಸಮಯದಲ್ಲಿ ನಾವು ತಲೆಗೆ ಸ್ನಾನ ಮಾಡಿ, ಅಂದರೆ ಪುಣ್ಯ ಸ್ನಾನ ಮಾಡಬೇಕಾಗತ್ತೆ. ಪುಣ್ಯ ಸ್ನಾನ ಹೇಗೆ ಮಾಡಬೇಕು ಅಂತಂದರೆ, ನಾವು ಸ್ನಾನ ಮಾಡೋ ನೀರಿಗೆ ಗಂಗಾಜಲ ಮತ್ತು ಎಳ್ಳನ್ನ ಹಾಕ್ಕೊಂಡು ನಾವು ಸ್ನಾನ ಮಾಡಬೇಕಾಗತ್ತೆ. ಗಂಗಾಜಲ ಎಲ್ಲರ ಮನೇಲೂ ಸಿಗಲ್ಲ. ಗಂಗಾಜಲ ಇಲ್ಲ ಅನ್ನೋದಾದರೆ ನಮಗೆ ಗೋಮೂತ್ರ ಇದ್ರೂ ನಡೆಯುತ್ತೆ.
ಗೋಮೂತ್ರ ಹಾಕ್ಕೊಂಡು ಎಳ್ಳು ಹಾಕ್ಕೊಂಡು, ಎಳ್ಳನ್ನು ಮಾತ್ರ ಮಿಸ್ ಮಾಡದೆ ಹಾಕೋಬೇಕಾಗತ್ತೆ. ಇದನ್ನು ಹಾಕ್ಕೊಂಡು ನಾವು ಸ್ನಾನ ಮಾಡಿ ಪುಣ್ಯ ಸ್ನಾನನ ಮುಗಿಸ್ಕೊಂಡು ಸೂರ್ಯನಿಗೆ ಅರ್ಘ್ಯ ಬಿಡಬೇಕಾಗತ್ತೆ. ಅರ್ಘ್ಯ ಬಿಟ್ಟು ಆಮೇಲೆ ನಾವು ನಮ್ಮ ಕೈಲಾದಷ್ಟು ದಾನ ಧರ್ಮನ ಮಾಡಬೇಕಾಗತ್ತೆ. ನಮ್ಮಿಂದ ಏನು ಸಾಧ್ಯ, 1 ರೂಪಾಯಿ ಆದರೂ ಪರವಾಗಿಲ್ಲ, ಅದನ್ನು ನಾವು ಯಾರಿಗಾದರೂ ದಾನ ಮಾಡಿ, ಯಾರಿಗೂ ಏನು ಇಲ್ಲದೆ ಇರೋರಿಗೆ ದಾನ ಕೊಟ್ಟು ಆ ಪುಣ್ಯನ ನಾವು ತಗೊಬೇಕಾಗತ್ತೆ. ಇದು ಪುಣ್ಯಕಾಲದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಪುಣ್ಯ ಸ್ಥಾನದಲ್ಲಿ ಎಳ್ಳನ್ನ ಹಾಕ್ಕೋಬೇಕಲ್ವ, ಅದು ಕಪ್ಪು ಎಳ್ಳು ಮಾತ್ರ ಆಗಿರಬೇಕು. ಬಿಳಿ ಎಳ್ಳನ್ನೆಲ್ಲ ಹಾಕ್ಕೊಂಡು ಸ್ನಾನ ಮಾಡೋ ಹಾಗಿಲ್ಲ. ಕಪ್ಪು ಎಳ್ಳನ್ನ ಮತ್ತು ಗಂಗಾಜಲನ ಹಾಕ್ಕೋಬೇಕು. ಗಂಗಾಜಲ ಇಲ್ಲ ಅನ್ನೋದಾದರೆ ಗೋಮೂತ್ರನ ಹಾಕ್ಕೊಂಡು ಸ್ನಾನ ಮಾಡಿದ್ರು ನಡೆಯುತ್ತೆ. ಇನ್ನು ಇದೆಲ್ಲ ವ್ರತನೂ ನಾವು ಬುಧವಾರದ ದಿನ ಮಾಡಬೇಕಾಗತ್ತೆ, ಏಕಾದಶಿ ದಿನ. ಇನ್ನು ಏಕಾದಶಿ ದಿನ ಇಷ್ಟೆಲ್ಲ ಮಾಡಿ ಆದಮೇಲೆ ಇನ್ನು ದ್ವಾದಶಿ ಬರುತ್ತೆ. ಗುರುವಾರ 15ನೇ ತಾರೀಕು sankranti ಹಬ್ಬ ಜೊತೆಯಲ್ಲಿ ದ್ವಾದಶಿ ಕೂಡ ಇರೋದ್ರಿಂದ ಎರಡೂ ನಾವು ಮಾಡಬೇಕಾಗತ್ತೆ. ಹಾಗಾಗಿ ನಮಗೆ 14ನೇ ತಾರೀಕು 15ನೇ ತಾರೀಕು ಎರಡೂ ತುಂಬ ಮುಖ್ಯವಾಗಿರೋ ದಿನವೇ. ನಮಗೆ ಎರಡೂ ದಿನ ಹಬ್ಬನೇ, ಎರಡೂ ದಿನ ನಾವು ಆಚರಣೆ ಮಾಡಬೇಕಾಗತ್ತೆ. ಒಂದು ದಿನ ಏಕಾದಶಿ ಮಾಡಬೇಕು, ಇನ್ನೊಂದು ದಿನ ದ್ವಾದಶಿ, ಜೊತೆಯಲ್ಲಿ ಮಕರ sankranti, ಇದಿಷ್ಟು ನಾವು ಮಾಡಬೇಕಾಗತ್ತೆ. ಇನ್ನು ಬುಧವಾರದ ದಿನ ನಾವು ಅನ್ನನ ಬಿಟ್ಟಿರ್ತೀವಿ. ಇನ್ನು ಗುರುವಾರದ ದಿನವೇ ನಾವು ಅನ್ನ ಪ್ರಸಾದ ತಗೊಬೇಕಾಗಿರೋದು. ಇನ್ನು ಗುರುವಾರ ಬೆಳಗಿನ ಜಾವನೇ ಬೇಗ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಎದ್ದು ನಾವು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಾವು ಕೂಡ ಶುದ್ಧಿಯಾಗಿ ದೇವರಿಗೆ ದೀಪ ಹಚ್ಚಿ ಸೂರ್ಯನಿಗೆ ಆರತಿ ಬೆಳಗಿ ಸೂರ್ಯನಿಗೆ ಪೂಜೆ ಮಾಡಿಕೊಂಡು ಸೂರ್ಯನ ಆಗಮನ ಮಾಡಿಕೊಂಡು ಸೂರ್ಯನಿಗೆ ನಮಸ್ಕಾರ ಹಾಕಿ ಸೂರ್ಯ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ಬಂದು ಮನೆಯಲ್ಲಿ ಅಡುಗೆನ ಮಾಡಿ ಸಿಹಿ ಪೊಂಗಲ್ನ ಮಾಡಿ ಒಂದು 4 ಜನಕ್ಕೆ ಸಿಹಿ ಪೊಂಗಲ್ಲು ಜೊತೆಯಲ್ಲಿ ಎಳ್ಳು ಬೆಲ್ಲ ಕಬ್ಬು ಏನೇನೆಲ್ಲ ಕೊಡಬೇಕಲ್ವ sankranti ಹಬ್ಬದ ದಿನ. sankranti ಹಬ್ಬ ಮಾಡೋದೇ ಎಲ್ಲ ಬೆಳೆದಿರೋ ಬೆಳೆಗಳನ್ನ ರಾಶಿ ಹಾಕಿ ಹಬ್ಬ ಮಾಡೋದು ಅಲ್ವಾ. ಆ ರಾಶಿಗಳನ್ನೆಲ್ಲನೂ ಹಂಚುತ್ತಾರೆ. ಅದೇ ಥರನೇ ನಾವು ರಾಶಿನ ಹಂಚೋಕ್ಕಾಗಲ್ಲ ಅಂತ ನಮ್ಮ ಕೈಲಾದಷ್ಟು ಎಳ್ಳು ಬೆಲ್ಲ ಜೊತೆಯಲ್ಲಿ ಕಬ್ಬು ಅವರೆಕಾಯಿ ಗೆಣಸು ಈ ಥರ ನಾವು ಹಂಚ್ತೀವಿ. ಅದನ್ನೆಲ್ಲನೂ ನಾವು ಒಂದು 5 ಜನಕ್ಕಾದರೂ ಸರಿ ಹಂಚಿಬಿಟ್ಟು ಆಮೇಲೆ ನಾವು ಸಿಹಿ ಪೊಂಗಲ್ನ ಮಾಡಿ ಮನೆಯಲ್ಲಿ ಹಬ್ಬದೂಟ ಮಾಡಿ ಹಬ್ಬನ ಮಾಡಿ ಮುಗಿಸ್ಬೇಕಾಗತ್ತೆ. ಇದಿಷ್ಟು sankranti ಹಬ್ಬದ ವಿಶೇಷತೆಗಳು. ಇನ್ನು ನಿಮಗೆ ಕನ್ಫ್ಯೂಷನ್ ಹೋಗಿದೆ ಅಂತ ಅಂದ್ಕೊಂಡಿದ್ದೀನಿ. 14ನೇ ತಾರೀಕು ಮಾಡಬೇಕಾ 15ನೇ ತಾರೀಕು ಮಾಡಬೇಕಾ ಹಬ್ಬ ಅನ್ನೋ ಕನ್ಫ್ಯೂಷನ್ನು ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಈ ಇನ್ಫಾರ್ಮೇಷನ್ ಹೇಗೆ ಅನ್ನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ಇನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನನ್ನ ಮಿಸ್ ಮಾಡ್ಕೊತಾ ಇರಿ. Thank you so much. Take care. Bye bye.